ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸೈನಸ್ ಸಮಸ್ಯೆಗೆ ನೈಸರ್ಗಿಕವಾಗಿ ಪರಿಹಾರ ನೀಡಬಲ್ಲ ಮನೆಮದ್ದುಗಳ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಸೈನಸ್ ಎಂದರೆ ಮೂಗಿನ ಎರಡು ಬದಿಯಲ್ಲಿ ಗಾಳಿಯಿಂದ ತುಂಬಿರುವ ಕುಳಿಗಳು. ಅಲರ್ಜಿ, ಶೀತ ಹಾಗೂ ಬ್ಯಾಕ್ಟೀರಿಯಾಗಳಿಂದಾಗಿ ಕೆಲವೊಮ್ಮೆ ಈ ಕುಳಿಗಳು ಮುಚ್ಚಿ ಹೋಗುತ್ತವೆ. ಆಗ ವ್ಯಕ್ತಿ ತಲೆನೋವು, ಉಸಿರಾಟದ ಸಮಸ್ಯೆ, ಗೊರಕೆ ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಗೆ ಒಳಗಾಗ್ತಾನೆ. ಸಮಸ್ಯೆ ಗಂಭೀರತೆಯನ್ನ ಪಡೆದುಕೊಂಡಾಗ ಮೆದುಳಿನ ಜ್ವರ, ಮೆನಿಂಜೈಟಿಸ್ ಸೇರಿದಂತೆ ಇನ್ನಿತರ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಸೈನಸ್ ಸಮಸ್ಯೆಗಳಲ್ಲಿ ವಿವಿಧ ಬಗೆ ಇರುವುದನ್ನು ಕಾಣಬಹುದು. ಈ ಆರೋಗ್ಯ ಸಮಸ್ಯೆಯು ಗುಣಮುಖವಾಗಲು ನಾಲ್ಕರಿಂದ ಎಂಟು ವಾರಗಳ ಕಾಲ ಸಮಯ ಬೇಕಾಗುವುದು. ಆಗಾಗ ಕಾಡುವ ಈ ಸೈನಸ್ ಸಮಸ್ಯೆಗೆ ಕೆಲವು ಮನೆಮದ್ದನ್ನು ಮಾಡುವುದರ ಮೂಲಕ ತ್ವರಿತವಾದ ಪರಿಹಾರವನ್ನು ಕಂಡುಕೊಳ್ಬಹುದು. ಸ್ನೇಹಿತರೆ, ಮೊದಲನೇದಾಗಿ ಸೈನಸ್ ಸಮಸ್ಯೆ ಉಳ್ಳಂತಹ ವ್ಯಕ್ತಿಗಳು ನಿರ್ಜಲೀಕರಣ ಉಂಟಾಗದಂತೆ ನೋಡ್ಕೊಳ್ಬೇಕು. ಸೈನಸ್ ಆರೋಗ್ಯ ಸಮಸ್ಯೆ ಇರುವ ವ್ಯಕ್ತಿಗಳು ಅಧಿಕ ನೀರು, ಸಕ್ಕರೆ ರಹಿತವಾದ ಪಾನೀಯಗಳು ಹಾಗೂ ಬೆಚ್ಚಗಿನ ಪಾನೀಯಗಳನ್ನು ಆಗಾಗ ಸೇವಿಸುತ್ತಲೇ ಇರಬೇಕು. ದೇಹವನ್ನು ನಿರ್ಜಲೀಕರಣಕ್ಕೆ ಒಳಗಾಗದಂತೆ ನೋಡಿಕೊಳ್ಬೇಕು. ದೇಹದಲ್ಲಿ ನೀರಿನಂಶ ಹೆಚ್ಚಾಗಿದ್ದರೆ ಲೋಳೆಗಳು ತೆಳುವಾಗಿರಲು ಸಹಾಯ ಮಾಡುತ್ತದೆ. ಜೊತೆಗೆ ಕಿರಿಕಿರಿಗೊಳಿಸುವ ಸೈನಸ್ ಪರಿಹಾರವು ನೀಡುವುದು ದೇಹವನ್ನು ನಿರ್ಜಲೀಕರಣ ಮಾಡುವ ಆಲ್ಕೋಹಾಲ್, ಕೆಫೀನ್ ಮತ್ತು ಧೂಮಪಾನಗಳನ್ನು ಆದಷ್ಟು ತಪ್ಪಿಸಬೇಕು. ಇವು ಸಮಸ್ಯೆಯನ್ನು ಅಧಿಕಗೊಳಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಹಾಗೇನೇ ಸ್ನೇಹಿತರೆ, ಕಟು ರುಚಿಯ ಮಸಾಲ ಪದಾರ್ಥಗಳು, ಉರಿಯೂತ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಲಕ್ಷಣಗಳನ್ನು ಹೊಂದಿರುವ ಕಾಳು ಮೆಣಸು, ಕೆಂಪು ಮೆಣಸು ಹಾಗೂ ಇನ್ನಿತರ ಮಸಾಲ ಪದಾರ್ಥಗಳನ್ನು ಬಳಸಬಹುದು. ಅವು ಲೋಳೆಗಳು ಒಡೆದು ಬರಿದಾಗಲು ಅಥವಾ ಕಡಿಮೆಯಾಗಲು ಸಹಾಯ ಮಾಡುತ್ತದೆ. ಮೂಲಂಗಿಯ ರಸ, ಆಪಲ್ ಸೈಡರ್ ವಿನೆಗರ್ ಮತ್ತು ನಿಂಬೆ ರಸವನ್ನು ಬೆರೆಸಿ ಲೋಳೆ ಕರಗುವಂತಹ ದಿವ್ಯ ಔಷಧವನ್ನು ಸಿದ್ಧಪಡಿಸಿಕೊಂಡು ಸೇವಿಸಬಹುದು. ಇಲ್ಲವೇ ತಾಜಾ ಮೂಲಂಗಿ ರಸವನ್ನು ಕಾಲು ಟೀ ಚಮಚದಷ್ಟು ಬಾಯಿಗೆ ಹಾಕಿಕೊಂಡು ಕೆಲ ನಿಮಿಷಗಳ ಕಾಲ ಬಾಯಿಯಲ್ಲಿಯೇ ಹಿಡಿದಿಟ್ಟುಕೊಳ್ಬೇಕು. ಒಮ್ಮೆ ರುಚಿಯು ಆವಿಯಾಗಿದೆ ಎಂದಾಗ ಆ ರಸವನ್ನು ನುಂಗಬೇಕು. ಈ ಕ್ರಮಗಳು ಸೈನಸ್ಗೆ ಪರಿಣಾಮಕಾರಿಯಾದ ಚಿಕಿತ್ಸೆಯನ್ನು ನೀಡುತ್ತವೆ. ಸ್ನೇಹಿತರೆ, ಸೈನಸ್ ಸಮಸ್ಯೆಗೆ ಇನ್ನೊಂದು ರೀತಿಯಾದ ಮನೆ ಅಂದರೆ ಹಬೆಯನ್ನು ತೆಗೆದುಕೊಳ್ಳುವುದು. ಹಬೆಯನ್ನು ತೆಗೆದುಕೊಳ್ಳುವುದು ಸೈನಸ್ಗೆ ಒಂದು ವಿಶೇಷವಾದ ಮನೆ ಔಷಧಿ ಎನಿಸಿಕೊಳ್ಳುತ್ತದೆ. ಇದನ್ನು ವೈದ್ಯರು ಸಹ ಮಾಡಲು ಸಲಹೆ ನೀಡುವರು. ಬಿಸಿ ನೀರಿನ ಪಾತ್ರೆಗೆ ಮೂರು ಹನಿ ಪುದೀನ ಮತ್ತು ಎರಡು ಹನಿ ನೀಲಗಿರಿ ಎಣ್ಣೆ ಸೇರಿಸಿ ಮಿಶ್ರಣಗೊಳಿಸಬೇಕು. ನಂತರ ಬಿಸಿಯಾದ ಹಬೆಗೆ ಮುಖವನ್ನು ಹಿಡಿದು ತಲೆಯ ಮೇಲ್ಭಾಗದಿಂದ ಹಬೆಯನ್ನು ಪಾತ್ರೆ ಮುಚ್ಚುವಂತೆ ಟವೆಲ್ ಅಥವಾ ದಪ್ಪ ಬಟ್ಟೆಯನ್ನು ಮುಚ್ಚಿಕೊಳ್ಬೇಕು. ಆಗ ಆರೋಗ್ಯಕರವಾದ ಬಿಸಿ ಬಿಸಿಯಾದ ಉಗಿಯು ಮೂಗಿನೊಳಗೆ ಹೋಗುವುದು. ಆಗ ನಿರ್ಬಂಧವಾದ ಉಸಿರಾಟ ಹಾಗೂ ಮೂಗಿನ ಮಾರ್ಗವು ತೆರವುಗೊಳಿಸುತ್ತದೆ. ಸೈನಸ್ ಸಮಸ್ಯೆಯು ತ್ವರಿತವಾಗಿ ಶಮನವಾಗುವುದು.
ಹಾಗೆಯೇ ಸ್ನೇಹಿತರೆ, ಅರಿಶಿನ ಮತ್ತು ಶುಂಠಿ. ಅರಿಶಿನ ಮತ್ತು ಶುಂಠಿಯು ಅದ್ಭುತವಾದ ಪರಿಮಳ ಹಾಗೂ ಆರೋಗ್ಯಯುತವಾದ ಮಸಾಲ ಪದಾರ್ಥ. ಇವುಗಳನ್ನು ಬಿಸಿ ಬಿಸಿಯಾದ ಕಷಾಯ ಚಹಾಗಳಲ್ಲಿ ಸೇರಿಸಿ ಕುಡಿಯುವುದರಿಂದ ಮೂಗಿನ ಮಾರ್ಗದಲ್ಲಿ ಉಂಟಾಗುವ ಲೋಳೆಯನ್ನು ಸಡಿಲಗೊಳಿಸಿ ಕಡಿಮೆ ಮಾಡುತ್ತದೆ. ಒಂದು ಟೀ ಚಮಚ ಜೇನುತುಪ್ಪದೊಂದಿಗೆ ತಾಜಾ ಶುಂಠಿ ರಸವನ್ನು ದಿನಕ್ಕೆ ಎರಡು ಮೂರು ಬಾರಿ ಸೇವಿಸಿದರೆ ಸೈನಸ್ ಸಮಸ್ಯೆಗೆ ತ್ವರಿತವಾದ ಉಪಶಮನ ದೊರೆಯುತ್ತದೆ. ಸೂಪ್. ಮೂಗಿನ ದಟ್ಟಣೆ ಹಾಗೂ ಸೈನಸ್ ತೊಂದರೆಗೆ ಬಿಸಿ ಬಿಸಿಯಾದ ಸೂಪ್ ಕುಡಿಯುವುದು ಅತ್ಯಂತ ಪರಿಣಾಮಕಾರಿಯಾದ ಚಿಕಿತ್ಸೆಯಾಗಿದೆ. ಗಿಡಮೂಲಿಕೆಯ ಸೂಪ್ಗಳು, ಚಿಕನ್ ಸೂಪ್ಗಳು, ತರಕಾರಿ ಸೂಪ್ ಸೇರಿದಂತೆ ಹಲವಾರು ಪಾಕವಿಧಾನಗಳ ಸೂಪನ್ನು ಆಯ್ಕೆಗೆ ಅನುಗುಣವಾಗಿ ಕುಡಿಯಬಹುದು. ಇವುಗಳಿಂದ ಸೈನಸ್ ತೆರವುಗೊಳಿಸಲು ಸಹಾಯವಾಗುವುದು. ಸ್ನೇಹಿತರೆ, ಸೈನಸ್ ಸಮಸ್ಯೆಗೆ ಈ ಮನೆಮದ್ದುಗಳು ನಿಮಗೆ ಖಂಡಿತವಾಗಲೂ ಉಪಯೋಗವಾಗುತ್ತೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ.